ಆ ಕಡೆ ಲಾಸ್ಟ್ ಟೈಪ್ ಬರ್ತಾ ಇಲ್ಲ.
ಏಯ್, ಎಲ್ಲರೂ ಹಿಂಗನ್ನಿ. ಮೇಲೆ ಇರೋರೆಲ್ಲ. ತೋರಿಸಿ. ಎಲ್ಲಿ ಇವ್ರು ಯಾರೋ ಕೈಯೇ ಎತ್ತಿಲ್ಲ. ಫೋಟೋಗ್ರಾಫರ್ಸ್ ರೆಡಿ.
ನನ್ನ ಹೆಸರು ಕೆ ಜಿ ಶಶಾಂಕ್ ಅತ್ವ. ನಾನು ಒಂದು ಸಾವಿರದ ಐನೂರ ಅರವತ್ತನೇ ರ್ಯಾಂಕ್ ಪಡೆದಿದ್ದೀನಿ. ಫಸ್ಟು ಹಾಗೂ ಸೆಕೆಂಡನೇ ಪಿ ಯು ಸಿಯನ್ನು ನಾನು ವೆಂಕಟಾದ್ರಿ ಕಾಲೇಜಲ್ಲಿ ಮುಗಿಸಿರ್ತೀನಿ. ಮುಂದೆ ನಾನು B M A M L ಅಲ್ಲಿ ಮುಂದುವರೆಯಲು ಇಚ್ಛಿಸುತ್ತೇನೆ. ಇಲ್ಲಿ ಈ ಮಾರ್ಕ್ಸ್ ಪಡೆಯಲು ನನಗೆ ಎಲ್ಲ ಈ ಶಿಕ್ಷಕರು ಸಹಕಾರ ಕೊಟ್ಟಿದ್ದಾರೆ. ಯಾವುದೇ ಡೌಟ್ ಬಂದರೂ ಸಹ ಅವರು ಸಹಕಾರದಿಂದ ಹೇಳ್ಕೊಟ್ಟಿದ್ದಾರೆ. ಹಾಗೂ ನನ್ನ ತಂದೆ ತಾಯಿ, ಪೋಷಕರ ಸಹಕಾರ ಕೂಡ ಮುಖ್ಯವಾಗಿದೆ.
Social service.
Next ಏನಾಗಬೇಕು ಅಂತ?
Next engineer B B A M L ಅಲ್ಲಿ ಮುಂದುವರಿಸ್ಬೇಕು ಅಂದ್ಕೊಂಡಿದ್ದೀನಿ. ಬಿ ಎಮ್ ಎಸ್ ಕಾಲೇಜಲ್ಲಿ ಮುಂದೆ ಸೇರ್ಕೋಬೇಕು.
ಓಕೆ.
ನನ್ನ ಹೆಸರು ಮಧುಶ್ರೀ. ನಾನು ಕೆ ಸಿ ಟಿಯಲ್ಲಿ ಎರಡು ಸಾವಿರ ರ್ಯಾಂಕಿಂಗ್ನ ತಗೊಂಡಿದ್ದೀನಿ ಮತ್ತು ಬೋರ್ಡ್ ಎಕ್ಸಾಮಲ್ಲಿ ಫೈವ್ ಸೆವೆಂಟಿ ಒನ್ನ ಪಡೆದುಕೊಂಡಿದ್ದೇನೆ.
ಡೆನಿಶ್ ಮಾತಾಡ್ತೀನಿ.
ಜೆ ಜೆ ಡಬ್ಲ್ಯೂ ಅಲ್ಲಿ ನೈಂಟಿ ಸಿಕ್ಸ್ ಪರ್ಟೆ ಪರ್ಸೆಂಟೈಲ್ನ ತೆಗೆದುಕೊಂಡಿದ್ದೇನೆ. ನಾನು ಮುಂದೆ ಎಮ್ ಬಿ ಬಿ ಎಸ್ ತೊಗೊಂಡು ಮೆಡಿ ಮೆಡಿಕಲ್ ಫೀಲ್ಡ್ಗೆ ಹೋಗಬೇಕು ಅಂತ ಇದ್ದೀನಿ.
ಲೆಕ್ಚರರ್ಸ್ ಏನು ಹೇಳಕ್ಕೆ ಬಯಸ್ತೀರಿ?
ಆ, ಇಷ್ಟು ಸ್ಕೋರ್ ಬರೋದಕ್ಕೆ ಮೇನ್ ರೋಲ್ ಪ್ಲೇ ಮಾಡಿರೋದೇ ಟೀಚರ್ಸ್ ಮತ್ತು ಪೇರೆಂಟ್ಸ್. ಅವ್ರು ಕೊಟ್ಟಿರೋ ಸಪೋರ್ಟಿಂದನೇ ಇಲ್ಲಿವರೆಗೂ ಬಂದಿದ್ದೀವಿ.
ಪಾಠ. ನಾನು ಕೆ ಸಿ ಟಿಯಲ್ಲಿ thousand three thousand two twenty six ರ್ಯಾಂಕನ್ನು ಪಡೆದಿದ್ದೇನೆ. ಇದರಲ್ಲಿ ಮೈನ್ ಈ ಕಾಲೇಜನ್ನು ಒಳ್ಳೆ
ನಿತ್ಯ ಬರಮ್ಮ.
ಗಣೇಶ್ ಪಾಷ. ನಾನು ಈ ವರ್ಷದ ಕೆ ಸಿ ಟಿಯಲ್ಲಿ three thousand two twenty six ರ್ಯಾಂಕನ್ನು ಪಡೆದಿದ್ದೇನೆ. ಇದಕ್ಕೆ ಪ್ರಮುಖ ಕಾರಣ ಪೋಷ ಪೋಷಕರು ಹಾಗೂ- ಹಾಗೂ ಶಿಕ್ಷಕರ ಸಹಾಯದಿಂದ ಸಾಧ್ಯಪಟ್ಟಿದೆ. ಧನ್ಯವಾದಗಳು.
ಹೆಸರು ಸಂಸ್ಕೃತಿ ರೆಡ್ಡಿ. ನಾನು first and second P U Venkatadri independent P U college, Excel ಅಕಾಡೆಮಿಕ್ಸಲ್ಲಿ complete ಮಾಡಿದ್ದೀನಿ. ನನಗೆ C E T engineering rank three thousand six hundred and sixty seven ಬಂದಿದೆ. ಇದಕ್ಕೆ ಮೇನ್ ರೋಲ್ ಪ್ಲೇ ಮಾಡಿರೋದು ನನ್ನ ಟೀಚರ್ಸು ಆ್ಯಂಡ್ my parents. ಅವರು ಜಾಸ್ತಿ ಸಪೋರ್ಟ್ ಕೊಟ್ಟಿದ್ದಾರೆ ಮತ್ತು every step of the way help ಮಾಡಿದ್ದಾರೆ. ಅವರು ಇರಲಿಲ್ಲ ಅಂದರೆ ನನಗೆ ಇಷ್ಟು ರ್ಯಾಂಕ್ ಬರ್ತಾ ಇರಲಿಲ್ಲ. ಸೊ ಅವ್ರಿಗೆ thank you first ಹೇಳ್ತೀನಿ. ಆಮೇಲೆ ನಮ್ಮ ಟೀಚರ್ಸು, ಅವರು ಯಾವಾಗ ಡೌಟ್ ಇದ್ದರೂ ಕೂಡ ಕ್ಲಿಯರ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಅವರು ರಾತ್ರಿ seven thirty, eight thirty doubt ಇದ್ದರೂ ಕೂಡ ಒಂದು ಕಾಲ್ ಕೊಟ್ಟರೆ ಸಾಕು, ಅವರು ಎಲ್ಲ ಕ್ಲಿಯರ್ ನೀಟಾಗಿ ಕ್ಲಿಯರ್ ಮಾಡ್ತಾರೆ. ಮತ್ತು ಅವರು ಎಷ್ಟು ಒಳ್ಳೆಯಾಗಿ ಹೇಳ್ಕೊಡ್ತಾರೆ ಅಂದರೆ ನಮಗೆ ಒಂದು ಸಬ್ಜೆಕ್ಟಲ್ಲಿ ಫುಲ್ ಕ್ಲಾರಿಟಿ ಬರುತ್ತೆ ಅಷ್ಟೆ. ಮುಂದೆ ಸಿ ಎಸ್ ತೊಗೊಂಡ್ಬಿಟ್ಟು ಇಂಜಿನಿಯರ್ ಆಗೋದಕ್ಕೆ ನೋಡ್ತಾ ಇದ್ದೀನಿ.
Sir.
Hello everyone, I am H D Navyashree and I have secured seventy-three rank in agricultural B S c and one twenty-two rank in veterinary practical.
Seventy three.
And I would like, firstly, I would like to thank my parents and all of my lecturers, especially Excel Academy faculty and Venkatadri management. So I would like to thank them and thank you.